ಎರಡು ನಿಮಿಷ ಹೆಂಡ್ತಿ ಮಗನ ಸೈಡ್ಗಿಟ್ಟೆ ಅನ್ಕೋ, ನನಗಿಂತ ದೊಡ್ಡ ರೌಡಿನೇ ಇಲ್ಲ ಕಣ ಬೆಂಗಳೂರಲ್ಲಿ.
ಬೈಕರ್ ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದ ಒಂದು ಹುಚ್ಚಾಟ ಆತನನ್ನ ಈಗ ಪೊಲೀಸ್ ಠಾಣೆ ಮೆಟ್ಲೇರುವಂತೆ ಮಾಡಿದೆ. deepu vlogs ಹೆಸರಲ್ಲಿ ಐಷಾರಾಮಿ ಕಾರು, ಬೈಕ್ಗಳ ಬಗ್ಗೆ ರಿವ್ಯೂ ಮಾಡ್ತಿದ್ದ ದೀಪಕ್ ಎಂಬಾತನ ವಿರುದ್ಧ ಕೇಸ್ ದಾಖಲಾಗಿದೆ. ಆತ ಮಾಡಿದ್ದಾದರೂ ಏನು ಅಂತ ತೋರಿಸ್ತೀವಿ ನೋಡಿ. ಕರ್ನಾಟಕದ ಬೈಕ್ ಲವರ್ಸ್ ಸಾಮಾನ್ಯವಾಗಿ ಈತನ ವಿಡಿಯೋ ನೋಡೇ ಇರ್ತೀರಿ. DV ಅನ್ನೋ ಹೆಸರಲ್ಲಿ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಬೈಕ್ಗಳ ರಿವ್ಯೂ ಮಾಡೋದು ಈ ವ್ಯಕ್ತಿಯ ಕೆಲಸ. ಈತನ ಹೆಸರು ದೀಪಕ್. ಐಷಾರಾಮಿ ಕಾರುಗಳು, ಐಷಾರಾಮಿ ಬೈಕ್ಗಳ ರಿವ್ಯೂ ಮಾಡಿಕೊಂಡು ಸಾಕಷ್ಟು ಫಾಲೋವರ್ಗಳನ್ನು ದೀಪಕ್ ಹೊಂದಿದ್ದ. ಆದರೆ ಜಸ್ಟ್ ರಿವ್ಯೂ ಕೆಲಸ ಮಾಡೋದು ಬಿಟ್ಟು ರೌಡಿಸಂ ಮಾತನಾಡಿದ ದೀಪಕ್ ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ. ಐಷಾರಾಮಿ ಬೈಕ್ಗಳನ್ನು ತಗೊಂಡು ಸ್ಪೀಡಾಗಿ ಓಡಿಸಿರೋ ಸಾಕಷ್ಟು ವಿಡಿಯೋಗಳನ್ನು ಆತ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದ. ಅತಿಯಾದ ಸ್ಪೀಡ್ ಸಂಚಾರಿ ನಿಯಮವನ್ನು ಉಲ್ಲಂಘಿಸುತ್ತೆ ಅಂತ ಗೊತ್ತಿದ್ರೂ ಕೂಡ ದೀಪಕ್ ಸಾಕಷ್ಟು ಸ್ಪೀಡ್ ಬೈಕ್ ಬಳಸಿ ಅತಿ ವೇಗದಲ್ಲಿ ಹೈವೇನಲ್ಲಿ ಓಡಿಸಿ ವಿಡಿಯೋಗಳನ್ನು ಮಾಡಿದ್ದಾನೆ. ಈ ನಡುವೆ ದೀಪಕ್ ರೌಡಿಸಂ ಮಾತಾಡಿದ್ದಾನೆ. ಅದೇನಂದ್ರೆ, ರೌಡಿಗಳ ಕಾಂಟ್ಯಾಕ್ಟ್ ಬೇಕು ಅಂತಂದ್ರೆ ಹೇಳು, ನಾನೇ ಕಳಿಸ್ತೀನಿ, ವೈಟ್ ಫೀಲ್ಡ್ನಲ್ಲಿ ಸಾಕಷ್ಟು ರೌಡಿಗಳಿದ್ದಾರೆ, ಎರಡು ನಿಮಿಷ ಹೆಂಡತಿ ಮಕ್ಕಳನ್ನ ಸೈಡ್ಗಿಟ್ರೆ ನನ್ನಂಥ ದೊಡ್ಡ ರೌಡಿ ಇನ್ನೊಬ್ಬ ಬೆಂಗಳೂರಲ್ಲಿಲ್ಲ ಅಂತ ಡೈಲಾಗ್ ಹೊಡೆದಿದ್ದಾನೆ. ಈ ಡೈಲಾಗ್ ಹೆಂಗಿತ್ತು ಅಂದರೆ, ಥೇಟ್ ದರ್ಶನ್ ಸ್ಟೈಲ್ನಲ್ಲಿ ಬಾಯಿಗೆ ಬಂದಂತ ಆವಾಜ್ ಬಿಟ್ಟಿದ್ದ. ಸೋಷಿಯಲ್ ಮೀಡಿಯಾವನ್ನೇ ಮಿಸ್ಯೂಸ್ ಮಾಡಿಕೊಂಡು ಕೆಲವರಿಗೆ ದೀಪಕ್ ಆನ್ಲೈನ್ನಲ್ಲೇ ದಾದಾಗಿರಿ ಪ್ರದರ್ಶನ ಮಾಡಿದ್ದ. ಈ ವಿಡಿಯೋ ಸಾಕಷ್ಟು ವೈರಲ್ ಆಗಿದ್ದು ವೈಟ್ಫೀಲ್ಡ್ ಪೊಲೀಸರ ಕಣ್ಣಿಗೂ ಬಿದ್ದಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ವಿಡಿಯೋ ಹಾಕಿ ಸಾರ್ವಜನಿಕರನ್ನ ಸುರಕ್ಷತಾ ಭಯವನ್ನು ಉಂಟು ಮಾಡಿದ್ದಕ್ಕೆ ಆರೋಪಿ ದೀಪಕ್ನನ್ನ ಪೊಲೀಸರು ಪತ್ತೆ ಹಚ್ಚಿ ವಶಕ್ಕೆ ಪಡೆದಿದ್ದಾರೆ. ಅಲ್ಲದೆ ಕಾಡುಗೋಡಿ ಪೊಲೀಸ್ ಠಾಣೆಯಲ್ಲಿ ಕೇಸನ್ನು ದಾಖಲಿಸಿಕೊಂಡಿದ್ದಾರೆ. ಈ ಬಗ್ಗೆ ವೈಟ್ಫೀಲ್ಡ್ ಡಿಸಿಪಿ ಹಾಗೆ ಬೆಂಗಳೂರು ನಗರ ಪೊಲೀಸ್ ಟ್ವಿಟರ್ ಅಕೌಂಟ್ನಲ್ಲಿ ಮಾಹಿತಿ ನೀಡಿದ್ದಾರೆ. ಅಂದಹಾಗೆ ಸೋಷಿಯಲ್ ಮೀಡಿಯಾ ಮುಖಾಂತರವೇ ಹಲವರು ಫೇಮಸ್ ಆಗಿರ್ತಾರೆ. ಸಾಕಷ್ಟು ಫಾಲೋವರ್ಸ್ ಹೆಚ್ಚಿದ ಮೇಲೆ ಅವರು ತಲೆ ಮೇಲೆ ಕೊಂಬು ಬಂದಂತೆ ವರ್ತಿಸ್ತಿರ್ತಾರೆ. ಇದೇ ರೀತಿ ಬೈಕ್ ರಿವ್ಯೂ ಮಾಡ್ಕೊಂಡಿದ್ದ ದೀಪಕ್ ಕೂಡ ಫಾಲೋವರ್ಸ್ ಹೆಚ್ಚಾದಂತೆ ಅತಿರೇಕದ ಮಾತುಗಳನ್ನು ಆಡ್ತಿದ್ದ. ಹೆಲ್ಮೆಟ್ನಲ್ಲೇ ಕ್ಯಾಮ್ರಾ ಇಟ್ಕೊಂಡು ಪಬ್ಲಿಕ್ ಪ್ಲೇಸ್ಗಳಲ್ಲಿ, ಹೈವೇಗಳಲ್ಲೆಲ್ಲ ಶೂಟ್ ಮಾಡ್ಕೊಂಡು ಓಡಾಡ್ತಿದ್ದ. ಕೆಲವೊಮ್ಮೆ ಹೀರೋ ಥರ ಪೋಸ್ ಕೊಟ್ಕೊಂಡು ಬೈಕ್ ಮೇಲೆ ಬಿಲ್ಡಪ್ ಕೂಡ ಕೊಡ್ತಿದ್ದ. ಆದರೆ ಇಷ್ಟು ಮಾತ್ರ ಮಾಡಿದರೆ ಪೊಲೀಸರ ಕಣ್ಣಿಗೂ ಆತ ಬೀಳ್ತಿರ್ಲಿಲ್ಲ. ಅದು ಯಾವಾಗ ನಾನು ಕೂಡ ಬೆಂಗಳೂರಿಗೆ ದೊಡ್ಡ ರೌಡಿ ಅನ್ನೋ ಪೊಲೀಸರು ಕೂಡ ಸೈಲೆಂಟಾಗಿರಲಿಲ್ಲ. ಸಾಮಾಜಿಕ ಮಾಧ್ಯಮದಲ್ಲೇ ಸಾರ್ವಜನಿಕರಿಗೆ ಹೆದರಿಸೋ ರೀತಿ ವಿಡಿಯೋ ಮಾಡಿದ್ದಾನೆ ಅಂತ ಎತ್ತಾಕೊಂಡೋಗಿ ಕೇಸ್ ಜಡಿದಿದ್ದಾರೆ. ಸಾಮಾಜಿಕ ಮಾಧ್ಯಮ ಅನ್ನೋದನ್ನ ದುರ್ಬಳಕೆ ಮಾಡ್ಕೊಳ್ತಿರೋರಿಗೆ ಪೊಲೀಸರು ನಿಜಕ್ಕೂ ಒಳ್ಳೆ ಪಾಠ ಕಲಿಸ್ತಿದ್ದಾರೆ. ಈ ಹಿಂದೆ ಸೋನುಗೌಡ ಕೂಡ ನಾನು ಮಗುವೊಂದನ್ನ ದತ್ತು ಪಡೆದಿದ್ದೇನೆ ಅಂತೇಳಿ ಕಾನೂನಿನ ಸುಳಿಗೆ ಸಿಲುಕಿದ್ರು, ಜೈಲು ವಾಸವನ್ನ ಅನುಭವಿಸಿ ಬಂದಿದ್ರು. ಈಗ ಬೈಕ್ ರೈಡರ್ ದೀಪಕ್ ಸರ್ದಿ. ಸುಮ್ಮನೆ ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಹಾಗೆ ದೀಪಕ್ ಯಾರಿಗೂ ಅವಾಜ್ ಹಾಕಕ್ ಹೋಗಿ ಸೋಷಿಯಲ್ ಮೀಡಿಯಾವನ್ನ ಬಳಸ್ಕೊಂಡಿದ್ದಾನೆ. ಈಗ ಪೊಲೀಸರು ಠಾಣೆಯಲ್ಲಿ ಕೂರಿಸಿ ಆತನಿಗೆ ಕಾನೂನು ಪಾಠ ಕಲಿಸಿದ್ದಾರೆ. ಯೂಟ್ಯೂಬರ್ ದೀಪಕ್ ಮಾಡಿದ್ದು ಸರಿನಾ? ನೀವೇನಂತೀರಾ? ಈ ಬಗ್ಗೆ ಕಮೆಂಟ್ ಮಾಡಿ, ಹಾಗೆ ಲಯನ್ ಟಿವಿ ಫಾಲೋ ಮಾಡಿ.